ಬಸವನಗೌಡ ಪಾಟೀಲ್ ಯತ್ನಾಳವರು ಒಬ್ಬ ಹಿರಿಯ ಹಾಗೂ ಜನಪ್ರಿಯ ನಾಯಕರು ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ನಮ್ಮ ಕರ್ನಾಟಕ ವಿಧಾನಸಭೆಯ ಸದಸ್ಯರಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಭಾಳ ಅನುಭವ ಉಳ್ಳ ಉಳ್ಳಂಥವ್ರು ಅವರು ತಮ್ಮ ಮನಸ್ಸ್ದಾಗಿದ್ದಂಥದ್ದು ನೇರವಾಗಿ ಹೇಳುವಂಥದ್ದು ಅವ್ರದ್ದು ಸ್ವಭಾವ ಇವತ್ತು ಅವರು ಪಕ್ಷದಿಂದ ಉಚ್ಚಾಟನೆ ಆಗಿರೋದು ನಮಗೆಲ್ಲರಿಗೂ ಭಾಳ ದುಃಖ ತಂದಿರುವಂಥ ವಿಷಯ ಪಕ್ಷದ ಯಾವುದೇ ಕಾರ್ಯಕರ್ತ ಕೂಡ ಪಕ್ಷದಿಂದ ದೂರ ಹೋದ್ರೆ ಅದು ದುಃಖ ತರುವಂಥ ವಿಷಯ ಆದರೆ ಹೈಕಮಾಂಡಿನ ಡಿಸಿಷನನ್ನು ಆನಲೈಸ್ ಮಾಡುವಷ್ಟು ದೊಡ್ಡವನ ಅಲ್ಲ ನಾವು ಬಿಟ್ಟು ಹೋದಾಗ ಏನು ದುಃಖ ಆಗುತ್ತೆ ಅದೇ ರೀತಿ ಇವತ್ತು ಯತ್ನಾಳ್ಗೌಡರು ಪಕ್ಷದಿಂದ ದೂರ ಆಗ್ತಿರೋದು ದುಃಖ ಆಗೈತಿ ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗ್ತೈತಿ ಅನ್ನುವಂಥ ಭರವಸೆ ನನಗೆ ಐತಿ ಬಸವನಗೌಡ ಪಾಟೀಲ್ ಯತ್ನಾಳವರು ಒಬ್ಬ ಹಿರಿಯ ಹಾಗೂ ಜನಪ್ರಿಯ ನಾಯಕರು ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ನಮ್ಮ ಕರ್ನಾಟಕ ವಿಧಾನಸಭೆಯ ಸದಸ್ಯರಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಭಾಳ ಅನುಭವ ಉಳ್ಳ ಉಳ್ಳ ಉಳ್ಳಂಥವ್ರು ಅವರು ತಮ್ಮ ಮನಸ್ಸಾಗಿದ್ದಂಥದ್ದು ನೇರವಾಗಿ ಹೇಳುವಂಥದ್ದು ಅವ್ರದ ಸ್ವಭಾವ ಇವತ್ತು ಅವರು ಪಕ್ಷದಿಂದ ಉಚ್ಚಾಟನೆ ಆಗಿರೋದು ನಮಗೆಲ್ಲರಿಗೂ ಭಾಳ ದುಃಖ ತಂದಿರುವಂಥ ವಿಷಯ ಪಕ್ಷದ ಯಾವುದೇ ಕಾರ್ಯಕರ್ತ ಕೂಡ ಪಕ್ಷದಿಂದ ದೂರ ಹೋದ್ರೆ ಅದು ದುಃಖ ತರುವಂಥ ವಿಷಯ ಆದರ ಹೈಕಮಾಂಡಿನ ಡಿಸಿಷನನ್ನು ಆ್ಯನೈಸ್ ಮಾಡುವಷ್ಟು ದೊಡ್ಡವನ ಅಲ್ಲ ನಬ ಸಣ್ಣ ಕಾರ್ಯಕರ್ತ ಯಾವುದೇ ಕಾರ್ಯಕರ್ತರ ಬಿಟ್ಟು ಹೋದಾಗ ಏನು ದುಃಖ ಆಗುತ್ತೆ ಅದೇ ರೀತಿ ಇವತ್ತು ಗೌಡ್ರು ಪಕ್ಷದಿಂದ ದೂರ ಆಗ್ತಿರೋದು ದುಃಖ ಆಗೈತಿ ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗ್ತೈತಿ ಅನ್ನುವಂಥ ಭರವಸೆ ನನಗೆ ಐತಿ